ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕಾ ಜೆಸಿಐ ಕಂಪ್ಲಿ ಸೋನಾ ಎರಡ್ ಸಾವಿರದ ಇಪ್ಪತ್ತೈದರ ಅಧ್ಯಕ್ಷರ ಪದಗ್ರಹಣ ಸಮಾರಂಭ ದಿನಾಂಕ ಹನ್ನೊಂದು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಸಂಜೆ ವೀರಶೈವ ಭವನ ಕಂಪ್ಲಿಯಲ್ಲಿ ನಡೆಯಿತು. ಜೆಸಿ ಸುಹಾಸ ಎನ್ ಚಿತ್ರಗಾರ್, ಪೂಜ್ಯ ಶ್ರೀ ಜಡೇಶ ತಾತನವರು, ಎಚ್ ವೀರಾಪುರ ಗ್ರಾಮ ಉದ್ಘಾಟನೆ. ಮುಖ್ಯ ಅತಿಥಿಗಳು ಶ್ರೀಯುತ ಶಿವರಾಜ ಶಿವಪುರ ತಹಸೀಲ್ದಾರರು ಕಂಪ್ಲಿ, ಶ್ರೀ ಭಟ್ಟ ಪ್ರಸಾದ ಅಧ್ಯಕ್ಷರು ಪುರಸಭೆ Kampli, K B Vasukumar P I police ಠಾಣೆ ಕಂಪ್ಲಿ, ಕೆ ದುರ್ಗಣ್ಣ ಮುಖ್ಯಾಧಿಕಾರಿಗಳು ಪುರಸಭೆ ಕಂಪ್ಲಿ, ಕರ್ಸ್ಗಿ ಮಠದ ಹೇಮಯ್ಯ ಸ್ವಾಮಿ ಅವರ ಸಮ್ಮುಖದಲ್ಲಿ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಜೆಸಿಬಿ ರಸೂಲ್ ಅಧ್ಯಕ್ಷರು ಎರಡ್ ಸಾವಿರದ ಇಪ್ಪತ್ತೈದು ಇಸ್ವಿಗೆ ಸಾಧನೆಗೆ ಮಿತಿ ಇಲ್ಲ, ಸಾಧಕರಿಗೆ ಕೊನೆಗಿಲ್ಲ ಎನ್ನುವ ಮಾತಿನೊಂದಿಗೆ ಪ್ರಾರಂಭ ಮಾಡಿದ ನೂತನ ಅಧ್ಯಕ್ಷರು ಪ್ರಮಾಣ ವಚನ ಸ್ವೀಕಾರ ಮಾಡಿ ಸಮಾಜಕ್ಕೆ ಒಳಿತು ಮಾಡುವ ಉದ್ದೇಶದಿಂದ ಬಡ ಕುಟುಂಬದ ನಾನು ಸೇವೆ ಮಾಡುತ್ತೇನೆ ಎಂದು ಮಾತನಾಡಿದರು. Sachidananda Hiremath, N K S T V four News, Kampli.
ಸ್ವಾಮಿಯವರೇ, ಪುರಸಭೆಯವರೇ ಹಾಗೂ ಈ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳೇ, ಶಿಕ್ಷಣ ವರ್ಗದವರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮದ ಚಿಂತನೆಗೆ ಶರಣುಗಳನ್ನು ಸಮರ್ಪಿಸಿ ತಾಯಂದಿರೇ.
ಜೆಸಿಐ ಕಂಪ್ಲಿ ಸೋನಾ ಘಟಕದ
ಕಂಪ್ಲಿ ಸೋನಾ ಘಟಕದ ಘಟಕಾಧ್ಯಕ್ಷನಾಗಿ ವಿಶ್ವಾಸಪೂರ್ವಕವಾಗಿ
ಘಟಕಾಧ್ಯಕ್ಷನಾಗಿ ವಿಶ್ವಾಸಪೂರ್ವಕವಾಗಿ ಕಾರ್ಯನಿರ್ವಹಿಸುತ್ತೇನೆಂದು ಹಾಗೂ ಸಂಸ್ಥೆಯ ತತ್ವ ಹಾಗೂ ನಂಬಿಕೆಗಳ ಜೀವಂತ ಮಾದರಿಯಾಗಿ ಸೇವೆ ಸಲ್ಲಿಸುತ್ತೇನೆಂದು ಮತ್ತು ಸಂಸ್ಥೆಯ ಸಂವಿಧಾನ ಮತ್ತು.
ಕಾರ್ಯನಿರ್ವಹಿಸುತ್ತೇನೆಂದು ಹಾಗೂ ಸಂಸ್ಥೆಯ ತತ್ವ ಹಾಗೂ ನಂಬಿಕೆಗಳ ಜೀವಂತ ಮಾದರಿಯಾಗಿ ಸೇವೆ ಸಲ್ಲಿಸುತ್ತೇನೆಂದು ಮತ್ತು ಸಂಸ್ಥೆಯ ಸಂವಿಧಾನ ಮತ್ತು ನೀತಿಗಳನ್ನು.